Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಲಿಂಗಾಯತರ ಮತಗಳನ್ನು ಪಡ್ಕೊಂಡು ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ನೋಡಿದೆ, ಇದು ಲಿಂಗಾಯತ ವಿರೋಧಿ ಸರ್ಕಾರ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಮಾತುಕತೆ ಮಾಡೋ ಪ್ರಯತ್ನ ಮಾಡಿಬಿಟ್ಟು 10 ಜನರು ಬರಕ್ಕೆ ಕೇಳಿದ್ರೆ ಸುಳ್ಳು ಹೇಳೋ ಪ್ರಯತ್ನ ಯಾಕೆ ಮಾಡ್ಬೇಕಾಗಿತ್ತು? ಹಂಗೆ ಮುಖ್ಯಮಂತ್ರಿಗಳು ಯಾರ ಮುಖಾಂತರ ಹೇಳಿ ಕಳಿಸ್ಬೇಕಾಗಿತ್ತಿಲ್ಲ. ಮಹಾದೇವಪ್ಪರು ಬಂದ್ರೆ ಕೂಡ ಅವ್ರ ಕಡೆ ಹೇಳಿ ಕಳಿಸ್ಬೇಕಾಗಿತ್ತು, ಅಥವಾ ನಮಗಾರು ಫೋನ್ ಮಾಡ್ಬೇಕಾಗಿತ್ತು, ಅಥವಾ ನಮ್ಮ ಲಕ್ಷ್ಮೀ ಅಕ್ಕರು ಅವ್ರ ಕಡೆ ಹೇಳಿ ಕಳಿಸ್ಬೇಕಾಗಿತ್ತು. CM ಅವ್ರಿಗೆ ಕರ್ಸರ್ ಸ್ವಾಮಿ ನಾವು ಹೋಗಿದ್ವಿ, ಓಕೆ ಹೋದ್ರಿ ಬೊಮ್ಮಾಯಿ ಕರೆಸ್ತಾ ಹೋಗಿದ್ದಾನೆ, ಬೊಮ್ಮಾಯಿ ಕರೆಸಿದಾಗ ಎಲ್ಲರೂ ಹೋಗಿ ಮಾತುಕತೆ ಮಾಡಿದ್ರು. ಹಿಂಗೆ ಮುಖ್ಯಮಂತ್ರಿ ಹೇಳಿದ್ರೆ ನಾನ್ಯಾಕೆ ಈ ರೀತಿ ಮಾಡ್ತಿದ್ದೆ? ತಪ್ಪು ತಾನೆ ಹಂಗೆ ಹೇಳೋದು ಸುಳ್ಳು. ಸ್ವತಃ CM ಏನಾರ ಮಾಧ್ಯಮ ಮುಖಾಂತರ ಹೇಳಿದ್ರ 10 ಜನರಿಗೆ ಮಾತುಕತೆ ಕರೆ ಕೊಟ್ಟೇವೆ ಅಂತೇಳಿ ನಾವು ಹೋಗ್ತಿದ್ವಿ. ಮಾಧ್ಯಮದ ಮುಖಾಂತರ ಹೇಳಿಲ್ಲ, ಅಥವಾ ಸಂಬಂಧಪಟ್ಟ ಸಚಿವರ ಮುಖಾಂತರ ಹೇಳಿಸ್ಲಿಲ್ಲ, ಅಥವಾ ನಮಗೆ ನಮ್ಮಂತರ ದೂರವಾಣಿ ಮುಖಾಂತರ ಮಾತಾಡಲ್ಲ, ಅಥವಾ ನಿಮ್ಮಂತ ಮಾಧ್ಯಮ ನಿಮಗೆ ಹೇಳ್ಬೇಕಾಯ್ತು. ಇಲ್ಲಿ ಇರ್ತಕ್ಕಂಥ ಅನೇಕ ನಿಮ್ಮ ಜಿಲ್ಲಾ ವರದಿಗಾರ ಸಂಘದ ಅಧ್ಯಕ್ಷ ಹೇಳ್ಬೇಕು, ಯಾರು ಹೇಳ್ಬೇಕಾಯ್ತು ಸ್ವಾಮೀಜಿ CM ನೀವು ಬುಡ ಮಾಡೋದು. ನಾ ಎಲ್ಲರೂ ಕರ್ಕೊಂಡು ಹೋಗ್ತಿದ್ದೆ, ಮಾತುಕತೆ ಮಾಡ್ತಿದ್ದೆ. ಮಾತುಕತೆ ಮಾಡೋ ಪ್ರಯತ್ನ ಮಾಡಿಬಿಟ್ಟು 10 ಜನ ಬರಕ್ಕೆ ಕೇಳಿದ್ರೆ ಸುಳ್ಳು ಹೇಳೋ ಪ್ರಯತ್ನ ಯಾಕೆ ಮಾಡ್ಬೇಕಾಗಿತ್ತು?
ತಾವು ಪ್ರತಿಭಟನೆ ಮಾಡೋ ವಿಚಾರದಲ್ಲಿ ಹೈಕೋರ್ಟ್ ಹೋಗಿರ್ತೀರಿ, ಹೈಕೋರ್ಟ್ ಏನಂತಂದ್ರೆ ಈ ತರ ಪೊಲೀಸರು ಮತ್ತೆಲ್ಲ ಅಪೋಸ್ ಮಾಡ್ತಾರೆ. ಹೈಕೋರ್ಟ್ ಅಲ್ಲಿ ಏನಾಗಿತ್ತು ಸರ್?
ನೋಡ್ರಿ, ಯಾವಾಗ ಜಿಲ್ಲಾಧಿಕಾರಿಗಳು ಪರ್ಟಿಕ್ಯುಲರ್ ಪಂಚಮಸಾಲಿ ಸಮಾಜ ಟಾರ್ಗೆಟ್ ಮಾಡ್ಕೊಂಡು ಆದೇಶ ಮಾಡಿದ್ಮೇಲೆ ನಮ್ಮ ವಕೀಲರ ಪರಿಷತ್ನವರು ಹೈಕೋರ್ಟ್ ಮೆಟ್ಲೇರಿದ್ರು. ಅಷ್ಟೊಳಗಾಗನೇ ಜಿಲ್ಲಾಧಿಕಾರಿಗಳು ಬಂದು ಆದೇಶ ವಾಪಸ್ ಪಡ್ಕೊಂಡು ಅದೇ ಆದೇಶವನ್ನು ಹೈಕೋರ್ಟ್ ಎತ್ತಿಡಿತು. ಅಲ್ಲಿ ಏನಿದೆ, ಶಾಂತಿಯುತ ಪ್ರತಿಭಟನೆ. ಶಾಂತಿಯುತ ಪ್ರತಿಭಟನೆ ಮಾಡಿದ್ವಲ್ಲ, ಶಾಂತಿಯುತ ಪ್ರತಿಭಟನೆಯನ್ನ ಅಹಿಂಸಾತ್ಮಕ ಪ್ರತಿಭಟನೆಯಾಗಿ ಪರಿವರ್ತನೆ ಮಾಡಿದ್ ಯಾರು? ಪೊಲೀಸರು ಮಾಡಿದ್ದಾರೆ.
ಹೆದ್ದಾರಿಗೆ ಬರುವಂತೆ ಏನು ಇರ್ಲಿಲ್ಲ ಅದರಲ್ಲಿ.
ಯಾಕೆ?
ಆದೇಶವನ್ನು ನೀವು ಉಲ್ಲಂಘನೆ ಮಾಡಿದ್ದೀರಿ ಅಂತ ಹೇಳಿ ಜಿಲ್ಲಾಡಳಿತ
ಕರೆಕ್ಟು. ಏಯ್ ಚೇರಕ್ಕೆ ಎರಡು ಚೇರಕ್ಕೆ ಹೆಣ್ಮಕ್ಳು ಚೇರಕ್ಕೆ. ಹಂಗಾಗಿ ಹೆದ್ದಾರಿ ಬರೋಕ ಪ್ರಯತ್ನವನ್ನ ಯಾಕೆ ಮಾಡಿದ್ರು? ಮುಖ್ಯಮಂತ್ರಿಗಳು ಬರ್ದೇ ಇರಕ್ಕೆ ಆ ಸಂದರ್ಭಕ್ಕಾಗಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಬಂದ್ಬಿಟ್ಟಿದ್ರೆ ನಾವೇ ಕೇಂದ್ರಕ್ಕೆ ಹೋಗ್ತಿದ್ವಿ. ಆತ CM ಅವ್ರು ಹೇಳಿದ ಮಾತನ್ನ ಮಹದೇವಪ್ಪರು ನನಗೆ ಹೇಳಿ ನಾವು ಅಲ್ಲೇ ಹೋಗ್ತೀವಿ CM ಹತ್ರ, ನಾವೇ ಕೇಂದ್ರಕ್ಕೆ ಹೋಗ್ತಿದ್ವಿ. ಲಿಂಗಾಯತರ ಮತಗಳನ್ನು ಪಡ್ಕೊಂಡು ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ನೋಡಿದ್ರೆ ಇದು ಲಿಂಗಾಯತ ವಿರೋಧಿ ಸರ್ಕಾರ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ನೀವು ಟಿವಿಯಲ್ಲಿ ನೋಡಿದಿರಿ, ಇಷ್ಟೆಲ್ಲ ನೀವು ಕಣ್ಣಿಂದ ನೋಡಿದ್ದು ಕಿವಿಯಿಂದ ಕೇಳಿದ್ದು ಸುಳ್ಳಾಗತ್ತಾ? ಯಾವ್ದೋ ಒಂದು ಹೇಳಿಕೆ ಮಾತ್ರ ಕೇಳ್ತೀರಿ. ನೀವು ಕಣ್ಣಿಂದ ನೋಡಿರಿ, ಕಿವಿಯಿಂದ ಕೇಳಿರಿ, ನಿಮ್ಗೆಲ್ಲ ಮಾಧ್ಯಮದಲ್ಲಿ ಸತ್ಯ ಗೊತ್ತೈತಿ. ನನ್ನ ಮಾತು ನಂಬೇಡ್ರಿ, ಮುಖ್ಯಮಂತ್ರಿ ನಮ್ಮ ಮಾಧ್ಯಮದಲ್ಲಿ ಪ್ರಾಕ್ಟಿಕಲ್ ಇದ್ರೆ ನೀವು ಯಾರು ಹಲ್ಲೆ ಮಾಡ್ಯಾರ, ಯಾರಿಗೆ ಹೆಂಗ್ ಹೊಡೆದಾರ, ಫಸ್ಟ್ ಯಾರು ಹ್ಯಾಂಡಲ್ ಮಾಡ್ಯಾರ, ನಮ್ ಜನ ಅಂದ್ರೆ ಅಶಾಂತಿ ಮಾಡೋ ಸಾಧ್ಯತೆ ಐತೆ.
ಇಲ್ಲ, ಅವ್ರು ಮಾಡಿದ್ದು ಸರಿ ಇದೆ ಅಂತ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಈಗ ಲಾಠಿ ಚಾರ್ಜ್ ಮಾಡಿದ್ದಲ್ಲ ಸರಿ ಇದೆ ಅಂತ.
ಚಾಚು ತಪ್ಪದೆ ನಾವು ಹೈಕೋರ್ಟ್ ಆದೇಶವನ್ನ ಪಾಲಿಸಿದ್ದೇವೆ ಅಂತ.
ಅದನ್ನ ಖಂಡಿಸ್ತೇವೆ. ಅದು ಒಂದು ರೀತಿ ಸರ್ವಾಧಿಕಾರಿ ಧೋರಣೆ. ನಾವು ಪ್ರಜಾಪ್ರಭುತ್ವದ ಹೊರತು ಬ್ರಿಟಿಷರ ಕಾರ್ಯಾಂಗ ವ್ಯವಸ್ಥೆ ನಾವಿಲ್ಲ. ಕಾರ್ಯಾಂಗದವರು ಸರ್ಕಾರ ಹೇಳಿದ ಮಾತನ್ನು ಕೇಳಬೇಕು ಹೊರತು ಸರ್ವಾಧಿಕಾರಿ ಧೋರಣೆ ನೀವು ಮಾಡಿರಪ್ಪ ಅಂದ್ರೆ ಸರ್ಕಾರ ಮೇಲೆ ಕ್ರಮ ಕೈಗೊಳ್ಳಿ ಅಂತ.
ಈಗ ಒಂದಿನ ಮುಂಚೆ ಸದನದಲ್ಲಿ ಈ ಬಗ್ಗೆ ಚರ್ಚೆ ಆಯ್ತು. ಮುಖ್ಯಮಂತ್ರಿಗಳು ಸ್ವತಃ ಹೇಳಿದ್ರು, ಇಲ್ಲ ಅದೇ ಅಫಿಡವಿಟ್ ಏನ್ ಹಾಕಿದ್ರು, ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಏನಾಗಿದೆ ಚರ್ಚೆ ಮಾಡಕ್ಕಿಲ್ಲ ಅಂತ ಹೇಳಿದ ಮೇಲೆ ಕೂಡ.
ಸುಪ್ರೀಂ ಕೋರ್ಟ್ ಆದೇಶ ಆಗೇ ಇಲ್ಲ, ಸುಳ್ಳು ಹೇಳ್ತಾರೆ ಇವರು. ಹಿಂದಿನ ಸರ್ಕಾರ ಅಂಡರ್ಟೇಕ್ ಕೊಟ್ಟೈತಿ, ಅದ್ರ ಬಗ್ಗೆ ಇವರು ವಿಚಾರಣೆ ಮಾಡಿಲ್ಲ. ವಿಚಾರಣೆ ಮಾಡ್ಬೇಕಾಗಿತ್ತಲ್ಲ, ಒಬ್ಬ ಅಡ್ವೊಕೇಟ್ ಜನರ ಮುಖ ವಿಚಾರಣೆ ಮಾಡಿದ್ರೆ ಖುಷಿ ಆಕೈತಿ, ಪ್ರಯತ್ನ ಮಾಡಕತ್ತಾರಪ್ಪ ಒಕ್ಕಲಿಗ ಲಿಂಗಾಯತರಿಗೆ.
ಸ್ವಾಮೀಜಿ, ಈಗ 2D ಮೀಸಲಾತಿ ಕೊಟ್ಟರೆ ಒಪ್ಕೊಂತೀರಾ? ಅದೇ 2A ಮೀಸಲಾತಿ ಸಿಗ್ಲಿಲ್ಲ ಅಲ್ಲಲ್ಲ, 2A ಮೀಸಲಾತಿ.
100% ಕೊಡ್ರಿ ನಿಮ್ ಅಲ್ಲ ಕೊಡ್ರಿ, 2D ಮೀಸಲಾತಿ ಇಂಪ್ಲಿಮೆಂಟ್ ಕೊಡ್ರಿ ಒಪ್ಪೆ. ನಮಗೇನೋ ಹೊಟ್ಟೆ ಹಸಿವಾಗಿದೆ, ನಾಷ್ಟಾರ ಕೊಡ್ರಿ, ಹೊಟ್ಟೆ ಊಟಾರ ಕೊಡ್ರಿ. ಹೊಟ್ಟೆ ತುಂಬ ಊಟದ ಸಂಕೇತ 2A ಕೇಳಿವಿ, ಒಲ್ಲೆ ಅಂತ ನಾಷ್ಟ ಕೊಡ್ರಿ, ಕುಡ್ಕೊಂಡ್ ಬದುಕಂತ ಆರಾಮ. ನಾವು ಎಷ್ಟಾರ 100 ಮಕ್ಳು 7 ಮಕ್ಳು ಉದ್ಧಾರ ಆಗ್ತದೆ, ಕೊಡ್ರಿ. ಸರ್ಕಾರದ ಮಾಡ್ಲಿ, ಅದನ್ನ ಮಾಡ್ಲಿ. ಗೆಜೆಟ್ ಆಗೈತಿ, ಗೆಜೆಟ್ ಇಂಪ್ಲಿಮೆಂಟ್ ಮಾಡೋ ಪ್ರಯತ್ನ ಮಾಡಿ ಸರ್ಕಾರ.
Preview, preview, preview.